ಶುಭಮಸ್ತು. ಶಿವಪ್ರತಿಷ್ಠಾ ಮಹೋತ್ಸವ ಲಗ್ನ ಪತ್ರಿಕಾ. ನಮಸ್ತು ತಿರಸ್ಕೃತ ಚಂದ್ರ ಚಾಮರ ಭಾರವೇ ತ್ರೈಲೋಕ್ಯ ನಗರಾರಂಭ ಮೂಲ ಸ್ತಂಭಾಕ ಮುಕ್ಕಂಬವೇ. ತಿಪ್ಪಸಂದ್ರ ಚೌಡಂಭಟ್ಟ ಮಾಡುವ ಇವರಿಗೆ ಉಭಯ ಕುಶಲ ಸಾಂಪ್ರತಂ. ಕೀಲಕ ಸಂವತ್ಸರದ ಫಾಲ್ಗುಣ ಬಹುಳ ಗುರುವಾರ, ತಾರೀಕು 11.
ಸಾಕು, ಅಷ್ಟು ಹೇಳಿದ್ರು ಸಾಕು, ಅಷ್ಟು ಹೇಳಿದ್ರು ಸಾಕು. ಇದರಲ್ಲಿ ನಾವು ಸಾಮಾನ್ಯವಾಗಿ ಎಷ್ಟು ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ, ಇದೊಂದು ಆಹ್ವಾನ ಪತ್ರಿಕೆ ಬಂದಿದೆ, ಏನೋ ಒಂದು ಕಾರ್ಯಕ್ರಮ ಇದೆ, ಇಂಥ ದಿವಸ, ಇಂಥ ತಾರೀಕು, ಇಂಥ ಜಾಗದಲ್ಲಿ ಎಲ್ಲರೂ ಬನ್ನಿ ಅಂತ ಹೇಳಿ ಯಾರು ಕಳಿಸಿದ್ದಾರೆ ಆಹ್ವಾನ ಪತ್ರಿಕೆನ ಅವ್ರ ಹೆಸರು ಚೌಡಂಭಟ್ರು ಎಲ್ಲ ಇದೆ. ಇನ್ನೂ ಹೆಚ್ಚಿಂದ ಏನಿದೆ ಅನ್ನೋದನ್ನ ಒಂದು ವಿಶೇಷ ಇದೆ ಇದರಲ್ಲಿ. ಅದನ್ನ ನಮ್ಮ ಷಟ್ಕಂದ್ರು ಶ್ರೀ ರಾಮಕೃಷ್ಣ, ಪ್ರೊಫೆಸರ್ ರಾಮಕೃಷ್ಣ ಅವರು, ರಿಟೈರ್ಡ್ ಪ್ರಿನ್ಸಿಪಾಲ್ MES college, Sanskrit ವಿದ್ವಾಂಸರು, ಅವರು ಇದರಲ್ಲಿರ್ತಕ್ಕಂಥ ಇನ್ನೊಂದು ವಿಶೇಷವಾದ ವಿಚಾರವನ್ನ ನಿಮ್ಗೆ ಹೇಳ್ತಾರೆ ಸಂಕ್ಷಿಪ್ತವಾಗಿ. ಸರ್, ದಯವಿಟ್ಟು ಇಟ್ಸ್ ನಿಮ್ದು ಒಂದು ನಿಮಿಷ ಇದನ್ನ ನಿಮ್ಗೆ ಹಾಕ್ಬಿಡ್ತೀನಿ.
ಅದೇನ್ ಬೇಡ, ಅಲ್ಲ, ಅದು ಬೇಡ, ಅದು ಹೇಗೆ ಬರ್ತದೆ ಗೊತ್ತಾಗಲ್ಲ ಕಣೆ.
ರೆಕಾರ್ಡ್ ಆಗುತ್ತೆ, ಮೈಕ್ ರೆಕಾರ್ಡ್ ಆಗುತ್ತೆ ನಮ್ಮಲ್ಲಿ. ಅಲ್ಲ, ಹೆಂಗಾದ್ರೂ ಬರ್ಲಿ, ಪರವಾಗಿಲ್ಲ, ಹೆಂಗಾದ್ರೂ ಬರ್ಲಿ.
ಅಲ್ಲ,
ಅಲ್ಲ, ಕೇಳ್ಸೋದಿಕ್ಕಲ್ಲ, ರೆಕಾರ್ಡ್ ಆಗಕ್ಕೆ.
ಕೇಳ್ತೆ ಅಡ್ಡಿಲ್ಲ.
ಆಯ್ತು. ಅದರಲ್ಲಿರೋದೊಂದು ವಿಶೇಷವನ್ನ
ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ನಮ್ಮ ಹಿತೈಷಿಗಳು ಆಮೇಲೆ ಬಂಧುಗಳಾದಂತಹ ಶ್ರೀ ರಾಮಶೇಷ ಅವರು ಹೇಳಿದಾಗೆ, ವಾಸ್ತವವಾಗಿ ನಾನು ಕೂಡ ಇಲ್ಲ ಇವತ್ತು ಪಾರಾಯಣ ಇದೆ ಲಲಿತಾ ಸಹಸ್ರನಾಮದ್ದು ಒಂದು ಉದ್ದೇಶಕ್ಕೆ ಬಂದಿರೋದು. ಇದ್ರದ್ದೇನು ಅಚಾನಕ್ಕಾಗಿ ಪೂರ್ವಯೋಜಿತವಾದ ಉಪಾಯಗಳು ಅಲ್ಲ, ತಂತ್ರವಲ್ಲ, ಸೂಚನೆನೂ ಇತ್ತಿಲ್ಲ. ಸುಮ್ಮನೆ ಸಾಯಂಕಾಲ 7 ಗಂಟೆಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ ಹಿಂಗೆ ಪರಸ್ಪರ. ಅದ್ ಯಾವುದೋ ಎಲ್ಲಿಗೆ ಆ ಮನೆತನದ ವಿಷಯಕ್ಕೆ ಬಂತು. ಮನೆತನದ ವಿಷಯಕ್ಕೆ ಬಂದಾಗ ನಾನು ಒಂದು ಪತ್ರಿಕೆ ಇಟ್ಕೊಂಡಿದ್ದೀನಿ, ನೋಡಿ ತೋರಿಸಿದ್ರು. ಆ ಪತ್ರಿಕೆ ಓದಿದಾಗ ಇಲ್ಲ ಒಂದು ಶ್ಲೋಕವನ್ನ ಅವರು ವೇದಮೂರ್ತಿ ಬ್ರಹ್ಮಶ್ರೀ ಚೌಡಂ ಭಟ್ಟರು ಉದಾಹರಿಸಿದ್ದಾರೆ. ಚೌಡಂ ಭಟ್ಟರು. ಆಮೇಲೆ ಈ ಶ್ಲೋಕ ನಮಗೆ ಅದು ಹೊಟ್ಟೆಪಾಡಿಗೆ ವೃತ್ತಿ ಒಳಗಿರುವಾಗ ಅದು ಇಟ್ಟಿದ್ರು. ಕೆಲವು ಸುಭಾಷಿತಗಳು, ಕೆಲವು ನೀತಿ ಶ್ಲೋಕಗಳು, ಮತ್ತೊಂದು ಈ ಶ್ಲೋಕಗಳು ಇತ್ತು. ಸೊ ಅದು ತಿಳಿದಿದ್ದನ್ನ ಅವರಿಗೆ ವಿಚಾರವನ್ನ ವಿನಿಮಯ ಮಾಡ್ಕೊಂಡಿದ್ದೆ ಅಷ್ಟೇಯ. ಇಲ್ಲಿ ನಾಳೆ ಮಹನೀಯರಾದ ನೀವುಗಳೆಲ್ಲ ಬರ್ತೀರಿ, ನಾನಿಲ್ಲಿ ಹೇಳ್ತೀನಿ, ನೀವು ಕೇಳ್ತಕ್ಕಂತಹದ್ದು ಯಾವ ಪೂರ್ವ ನಿಯೋಜಿತವಾದ ಒಂದು ಹೊಳಹು ಇತ್ತಿಲ್ಲ. ನಂಗೆ ಈಗಲೂ ಮುಜುಗರ ಆಗ್ತಿದೆ, ಯಾಕೆ ಸುಮ್ಮನೆ ಇದನ್ನ ಏರ್ಪಡಿಸ್ಬಿಟ್ರು ಅಂತ ಹೇಳಿ.
ಇಲ್ಲ, ನಿಮ್ಗೊಂದು ಅವಕಾಶ. ಅಲ್ಲ, ನಿಮ್ಗೊಂದು ಒಳ್ಳೆ ಅವಕಾಶ ಆಯ್ತು.
ಸತ್ಯವಾದ ಮಾತು, ಸತ್ಯವಾದ ಮಾತು ನಂಗೆ. ಯಾಕಂದ್ರೆ ಅವಾಗೇನೋ ಕ್ಲಾಸ್ ನಡ್ಕೊಂಡು ಹೋಗ್ತಿತ್ತು, ಏನೋ ಬರ್ತಿತ್ತು. ಈಗೇನು ಅಧ್ಯಯನ ಅಧ್ಯಾಪನಗಳೆಲ್ಲ ಸ್ವಂತಕ್ಕೆ ಮಾಡ್ಕೋತಾ ಇದ್ದೀನಿ, ಬಟ್ ಆ ಫ್ಲೂಯೆನ್ಸಿ ಇಲ್ಲ. ಮಾತಾಡುವಾಗ ಉಗುಳಾರುತ್ತೆ, ತಪ್ತೀನಿ, ಮರಿತೀನಿ, ಎಲ್ಲ ಯಾತಕ ಅವ್ಯವಸ್ಥೆಗಳು ಅಂತ ಹೇಳಿ ಕುಂತಿ ಪುತ್ರೋ ವಿನಾಯಕ ಅಂತ ಹೇಳ್ಕೊಂಡು ಹೋಗೋ ಜಾಗವಲ್ಲ ಇದು. ಯಾಕಂದ್ರೆ ನೀವೆಲ್ಲರೂ ಕೂಡ ಸಾಕಷ್ಟು ಪರಿಶ್ರಮ ವಹಿಸ್ಕೊಂಡಿದ್ದೀರಿ ಇದರಲ್ಲಿ. ಆ ಕಾರಣ ರಾಮಶೇಷ ಅವರ ಒಂದು ಏನೋ ಹೇಳ್ಕೊಂಡಿರ್ತಾರೆ, ಇಳ್ತೀನಿ ಅಂತ ಹೇಳಿ ಅಂತ, ಇನ್ನು ಹೊರಟ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ಒಬ್ಬರು ತಿಳಿದಿದ್ದನ್ನು ವಿಚಾರ ವಿನಿಮಯ ಮಾಡ್ಕೋತಾ ಇದ್ದೀನಿ, ಇನ್ನೇನು ಇಲ್ಲ ಈ ವಿಷಯ. ಅಥವಾ ನಾನು ಹೇಳಕ್ಕೂ ಕೂಡ ಬಂದಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೇನೆ, ಏನಿಲ್ಲ.
ಇಲ್ಲ ಇಲ್ಲ.
ಪತ್ರಿಕೆ ನೋಡಿದಾಗ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರ ವೇದಮೂರ್ತಿಗಳು, ಅವರ ವಂಶೀಕರು ಅವತ್ತಿನ ಸಂದರ್ಭದಲ್ಲಿ ಅವ್ರು ಬಂದಿದ್ದಾರೆ ಅಂತ ನಮ್ಮ ಮುಖಸ್ತುತಿಯಲ್ಲ, ದೇವರು ಬೇಕಾದಷ್ಟು ಕೊಟ್ಟಿದ್ದಾನೆ, ಅವ್ರಿಗೆ ಯಾರಿಂದ ಏನೋ ಆಗಬೇಕಾಗಿಲ್ಲ.
ಅಲ್ಲ, ನಿಮ್ಗೆ ಈ ತರ ಒಳ್ಳೇದಾಯ್ತಲ್ಲ.
ಆದ್ರೂ ಅವತ್ತಿನ ಸಂದರ್ಭದಲ್ಲಿ ಒಂದು ಗಾದೆ, ಅಯಂ ನಿಜ ಪರೋವೇತ್ತಿ ಗಣನಾ ಲಘುಚೇತಸ ಅಂತ. ಲಘುಚೇತಸ ಅಂದ್ರೆ ಸಣ್ಣ ಮನಸ್ಸಿನವರು, ಚೇತಸ್ ಅಂದ್ರೆ ಮನಸ್ಸು. ಸಣ್ಣ ಮನಸ್ಸಿನವರು ಇದಾರಲ್ಲ, ಅಯಂ ನಿಜ ಇವರು ನನ್ನ ಕಡೆಯವರು, ಅಯಂ ಪರಹ ಇವರು ಬೇರೆಯವರು. ಈ ರೀತಿಯಾಗಿ ನಾವು ತಾರತಮ್ಯವನ್ನು ಮಾಡ್ಕೊಂಡು ಹೋಗ್ತೀವಿ. ಅದು ವ್ಯವಹಾರಕ್ಕೆ ಬೇಕು, ಇಲ್ಲ ಅಂತಿಲ್ಲ, ಅದು ಒಟ್ಟಾರೆ ಅದು ಕಡಿಮೆ ಮಾಡ್ಕೊಂತ ಹೋಗ್ಬೇಕು. ಅಯಂ ನಿಜ ಪರೋವೇತ್ತಿ ಗಣನಾ ಲಘುಚೇತಸ ಉದಾರ ಚರಿತಾನಾಂತು, ಯಾರ ಹೃದಯ ವಿಶಾಲವಾಗಿದೆ, ಮಹಾತ್ಮರಾಗಿದ್ದಾರೆ, ಆ ಉದಾರ ಚರಿತರು ಯಾರಿದ್ದಾರೆ, ವಸುಧೈವ ಕುಟುಂಬಕಂ, ಇಡೀ ಭೂಮಿನೆಯ ಅವರಿಗೆ ಒಂದು ಸಂಸಾರ ಇದ್ದಂಗೆ ಅಂತ ಒಂದು ಶಾಸ್ತ್ರದ ಮಾತು ಬರುತ್ತೆ. ಹಾಗೆ ಇಲ್ಲಿ ವೇದಮೂರ್ತಿ ಬ್ರಹ್ಮಶ್ರೀ ಚೌಡಂ ಭಟ್ಟರು ಅವ್ರ ಇನ್ವಿಟೇಷನ್ ಕೊಟ್ಟಿದ್ದು, ಅವ್ರು ವಂಶೀಕೃತ ಎಲ್ಲ ಸರಿನೇ. ಅದ ಓದು ಸಂದರ್ಭದಲ್ಲಿ ಅವರು ಹೃದಯ ಎಷ್ಟು ವಿಶಾಲವಾಗಿತ್ತು ಅಂದ್ರೆ, ಅವರು ಇಲ್ಲಿ ಬರೀತಾರೆ, ಈ ಮಹೋತ್ಸವಕ್ಕೆ ಅಲ್ಲಿಂದ ಬರತಕ್ಕ ಸರೋವರೊಡನೆ. ಇಲ್ಲಿ ನಾವು ನೀವು ಅಂತಿಲ್ಲ, ಸಂಬಂಧ ಗಿಂಬಂಧ ಎಲ್ಲ ಕಳ್ಸ್ಕೊಂಡು ಹೋಯ್ತು. ಇಲ್ಲಿ ಅಕ್ಕದ ಮನೆಗೆ ಹೇಳು, ಪಕ್ಕದ ಮನೆಗೆ ಹೇಳು, ಅವನಿಗೆ ಶೆಟ್ಕಂಗೆ ಹೇಳು, ಮತ್ತೊಬ್ಬನಿಗೆ ಇದ್ದೊಬ್ಬನಿಗೆ ಹೇಳು, ಯಾರು ಇಲ್ಲ. ಬರತಕ್ಕಂತಹ ಸರೋವರೊಡನೆ ಅಂತಿದೆಯಲ್ಲ ಈ ಮಾತು ನೋಡಿದ್ರೆ ಬಹಳ ಸರಳವಾದಂತಹ ಆಹ್ವಾನ ಪತ್ರಿಕೆ ಇದೆ, ಬಟ್ ಅದ್ರಲ್ಲಿ ಅಡಕವಾಗಿರೋ ವಿಷಯ ತುಂಬಾ ವಿಶಾಲವಾಗಿದೆ. ಅಲ್ಲಿಂದ ಬರತಕ್ಕ ಸರೋವರೊಡನೆ ದಯಮಾಡಿ ದೇವತಾ ಕಾರ್ಯವನ್ನು ಆಗ ಮಾಡಿಸಿ ಮುಂದೆ ಬರುತ್ತೆ. ಅವಾಗ ಇಲ್ಲಿ ಪ್ರಾರ್ಥನಾ ಶ್ಲೋಕವನ್ನ ಬರೆದಿದ್ದಾರೆ. ಇದು ಅವರಿಗೆ ನನಗೆ ಹತ್ರ ಮಾತಾಡ್ಕೊತಾ ಇದ್ವಿ, ಈ ಶ್ಲೋಕದ ಬಗ್ಗೆ ಮಾತಾಡ್ಕೊತಾ ಇದ್ವಿ. ನಮ್ಮ ದೇಶದಲ್ಲಿ ಸುಮಾರು ಕ್ರಿಸ್ತ ಶಕ 648ರಿಂದ 720 ಕ್ರಿಸ್ತ ಶಕ ಹರ್ಷವರ್ಧನ ಅಂತ ಒಬ್ಬ ಚಕ್ರವರ್ತಿ ಆಳ್ಕೊಂಡಿದ್ದ. ಹರ್ಷವರ್ಧನ ಅಂತ ಚಕ್ರವರ್ತಿ, ಅವನ ಆಸ್ಥಾನದಲ್ಲಿ ಹಲವಾರು ಖ್ಯಾತನಾಮರಾದ ಕವಿಗಳಿದ್ರು. ಅವರಲ್ಲಿ ಮೂರ್ಧನ್ಯಪ್ರಾಯನಾದವನು ಭಟ್ಟಬಾಣ ಅಥವಾ ಬಾಣಭಟ್ಟ ಅಂತ ಅವನ ಹೆಸರು. ಆ ಮಹಾತ್ಮ ಪ್ರಸಿದ್ಧವಾದ, ಲೋಕಪ್ರಸಿದ್ಧವಾದ ಎರಡು ಗದ್ಯ ಕಾವ್ಯಗಳನ್ನ ಬರೆದಿದ್ದಾನೆ. ಒಂದು, ತನಗೆ ಆಶ್ರಯವನ್ನು ಕೊಟ್ಟಂತಹ ದೊರೆ, ಅವನ ಕೀರ್ತಿಯನ್ನು ತಿಳಿಸಿಕೊಡ್ತಕ್ಕಂತಹ ಹರ್ಷಚರಿತ್ರಂ ಅಂತ ಒಂದು ಪುಸ್ತಕ. ಇನ್ನೊಂದು ಇವತ್ತೇನು ರೋಮಾನ್ಸ್ ಅಂತ ಏನ್ ಕರೀತಾರೆ, ಒಂದು ಕಾದಂಬರಿ, ಕಾದಂಬರಿ ಎಂಬ ಹೆಸರು ಕಾದಂಬರಿ.
ಆರಂಭದಲ್ಲಿ ಒಂದು ಕನ್ವೆನ್ಷನ್ ಏನಿತ್ತಪ್ಪ ಅಂದ್ರೆ ದೇವತಾ ಸ್ತುತಿ ಅಥವಾ ಮಂಗಳ, ಅದಾದ್ಮೇಲೆ ಸಜ್ಜನ ಪದ್ಧತಿ, ದುರ್ಜನ ಪದ್ಧತಿ ಇವೆಲ್ಲ ಹೇಳ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಆ ಬಾಣಭಟ್ಟ ಪರಮೇಶ್ವರನನ್ನ ಸ್ತೋತ್ರ ಮಾಡಿರುವ ಶ್ಲೋಕ ಇದು. ವೇದಮೂರ್ತಿ ಬ್ರಹ್ಮಶ್ರೀ ಚೌಡಂಭಟ್ಟರಿಗೆ ಏನ್ ದೇವ ಪ್ರೇರಣೆ ಆಯ್ತೋ ನನಗೆ ಗೊತ್ತಿಲ್ಲ. ನಾ ಸುಮ್ಮನೆ ಅವ್ರು ಇಲ್ದೋದನ್ನ ಬುರುಡೆ ಹೊಡೆಯಬಾರ್ದು. ಆದ್ರೆ ಶ್ಲೋಕವಂತೂ ಕೂಡ ಇದನ್ನ ಶೃಂಗೇರಿ ಮಹಾಸನ್ನಿಧಾನದವರು 2-3 ಸಾರಿ ಟಿವಿ ಒಳಗೆ ಒಂದ್ಸರಿ ನೋಡಿದಾಗ, ಒಂದ್ಸರಿ ಪ್ರತ್ಯಕ್ಷವಾಗಿ ನೋಡಿದಾಗ ಈ ಶ್ಲೋಕವನ್ನ ಉದಾಹರಿಸಿಕೊಂಡೇ ಉಪನ್ಯಾಸ ಮಾಡಿದ್ರು ಸ್ವಾಮಿಗಳು. ಅದರಿಂದ ಇದರಲ್ಲಿ ಏನೋ ಒಂದು ಅಡಕವಾಗಿರಬೇಕು. ಯಾವತ್ತು ಇವತ್ತಿಗೆ ಗೊತ್ತಾಗುತ್ತೋ ನಾಳೆ ಇನ್ನು ಗೊತ್ತಿಲ್ಲ ನಂಗೆ, ಗೊತ್ತಾಗಿ ಹೇಳ್ತಿಲ್ಲ ನಾನು. ಆ ಶ್ಲೋಕ ಹೀಗಿದೆ: ನಮಸ್ತುಂಗ ಶಿರಶ್ಚುಂಬಿ, ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ, ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ, ತ್ರೈಲೋಕ್ಯ ನಗರಾರಂಭ, ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಇದು ಪರಮೇಶ್ವರನನ್ನು ಕುರಿತಾದಂತಹ ಒಂದು ಮಂಗಳ ಶ್ಲೋಕವನ್ನ ಭಟ್ಟಬಾಣ ತನ್ನ ಗ್ರಂಥದಲ್ಲಿ ಮಾಡಿಕೊಂಡಿದ್ದಾನೆ. ಇದನ್ನ ಮಹಾಸನ್ನಿಧಾನದವರು ಸುಮಾರು ಸರಿ ಅವ್ರ ಬಾಯಿಂದ ಹೇಳಿದ್ದನ್ನು ಕೇಳಿದ್ದೀನಿ. ಪರಮೇಶ್ವರನನ್ನ ಮಂಗಳಾವಾಪ್ತಿಗಾಗಿ ಪ್ರಾರ್ಥನೆ ಮಾಡಿರುವ ಪರಿ ಏನು ಎಂಬುದನ್ನ ರಾಮಶೇಷರ ಹತ್ರ ನಂಗೆ ತಿಳಿದಿದ್ದು ಹೇಳ್ತಿದ್ದೆ. ಏ ಇದಿಲ್ಲ, ನಾಳೆ ಇದನ್ನ ಹೆಂಗಿರೋ ಲಲಿತಾ ಪಾರಾಯಣ ಮಾಡ್ತಾರೆ, ಜೊತೆಗೆ ಇಟ್ಕೊಂಬಣ ಅಂತಂದ್ರು. ನಮಃ ಎಂಬುದು ಆರಂಭದಲ್ಲಿ ಬರ್ತಕ್ಕಂತಹ ಒಂದು ಕ್ರಿಯಾಪದ. ಎಂತಹ ಪರಮೇಶ್ವರ ಅವನು ಅಂತಂದ್ರೆ ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ. ಇಲ್ಲಿ ಪಾಠಾಂತರವಿದೆ. ವೇದಮೂರ್ತಿ ಚೌಡಂಭಟ್ಟರು ಹಾಕಿರುವುದಿಲ್ಲಿ ನಮಸ್ತುಂಗ ಶಿರಶ್ಚಂದ್ರ ಅಂತಿದೆ, ಇನ್ನೊಂದು ಪಾಠಾಂತರ ನಮಸ್ತುಂಗ ಶಿರಶ್ಚುಂಬಿ ಅಂತಿದೆ. ಎರಡೂ ಸಾಧುವಾದ್ಯ. ಪರಮೇಶ್ವರನಿಗೆ ಚಂದ್ರಮೌಳಿ, ಸೋಮಶೇಖರ, ಇಂದುಶೇಖರ ಎಲ್ಲ ಹೆಸರಿದೆ. ಹಾಗೆ ಇಲ್ಲೂ ಕೂಡ ತುಂಗ ಅತ್ಯಂತ ಉನ್ನತವಾದಂತಹದ್ದು. ಆ ಪರಮೇಶ್ವರನ ಜಟಾಕಲಾಪ ಶಿರಸ್ಸು. ಆ ತುಂಗದಲ್ಲಿ ಯಾರಿದ್ದಾರೆ ಅಂದ್ರೆ ಚುಂಬಿ ಅಂತ ಒಂದು ಪಾಠಾಂತರ. ಚುಂಬಿ ಅಂತಂದ್ರೆ ಪದಶಃ ಅರ್ಥ ಮುತ್ತು ಕೊಡುವಿಕೆ, ಲಗ್ನವಾಗುವಿಕೆ, ಅಂಟಿಕೊಳ್ಳುವಿಕೆ ಅಂತ ಅರ್ಥ. ಇಲ್ಲಿ ಇರುವಿಕೆ. ಆ ಪರಮೇಶ್ವರನ ಅತ್ಯುನ್ನತವಾದಂತಹ ಜಟಾಮಂಡಲವೇನಿದೆ ಅಲ್ಲಿ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಅವನನ್ನ ಮುಡಿಯಲ್ಲಿ ಇಟ್ಕೊಂಡಿದ್ದಾನೆ ಭಗವಂತ ಅವನನ್ನ. ಆಚಾರ್ಯರು ಒಂದ್ ಕಡೆ ಕೇಳ್ತಾರೆ, ನಾ ಏನ್ ತಪ್ಪು ಮಾಡಿದ್ದೇನೆ, ನನ್ನನ್ನು ಯಾಕೆ ನಿನ್ನ ಪ್ರಾರ್ಥನೆ ಕೇಳಲ್ಲ? ಚಂದ್ರನಿಗೆ ಕ್ಷಯರೋಗ ಬರಲಿ ಅಂತ ದಕ್ಷಬ್ರಹ್ಮ ಶಾಪ ಕೊಟ್ಟ ಅಂತ ಪುರಾಣದ ಕಥೆ ಇದೆ. ಅಂತ ರೋಗಿಯನ್ನೇ ನೀ ತಲೆ ಮೇಲೆ ಇಟ್ಕೊಂಡಿರುವಾಗ ನನ್ನ ಯಾಕೆ ನೀ ತಲೆ ಮೇಲೆ ಇಟ್ಕೊಂಡಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಶಂಕರಾಚಾರ್ಯರು ಈಶ್ವರನ್ನ. ಹೀಗೆ ನಮಸ್ತುಂಗ ಶಿರಶ್ಚುಂಬಿ, ಶಿರಃ ತಲೆಯಲ್ಲಿ ನೆತ್ತಿಯಲ್ಲಿ, ಚುಂಬಿ ಚುಂಬಿಸುತ್ತಿರುವ ಮುಟ್ಟುತ್ತಿರುವ ಇರುವ ಚಂದ್ರಚಾಮರ ಚಾರವೇ.
ಚಂದ್ರ ಬಿಳುಪು, ಚಾಮರ ಬಿಳುಪು. ಆ ಚಂದ್ರನನ್ನ ಕವಿಕಲ್ಪನೆಯಲ್ಲಿ ಚಾಮರ ಅಂತ ಮಾಡ್ಕೊಂಡಿದ್ದಾನೆ. ಆ ಚಾಮರ ಹೇಗಿದೆ ಅಂತಂದ್ರೆ ಚಾರು. ಚಾರು ಅಂತಂದ್ರೆ ಸುಂದರವಾದ ಅಂತ, ಮನೋಹರವಾದ, ಮನೋಜ್ಞವಾದ ಅಂತ ಅರ್ಥ. ಅಲ್ಲಿ ತಾತ್ಪರ್ಯವೇನಾಯ್ತು? ಪರಮೇಶ್ವರ ತನ್ನ ಮುಡಿಯಲ್ಲಿ, ತನ್ನ ಶಿರಸ್ಸಿನಲ್ಲಿ ಚಂದ್ರನನ್ನ ಮುಡಿದಿದ್ದಾನೆ. ಅದು ಈ ಬಾಣಭಟ್ಟನ ಕಣ್ಣಿಗೆ ಒಂದು ಸುಂದರವಾದಂತಹ ಚಾಮರದ ಸೇವೆಯನ್ನು ಮಾಡುವಂತೆ ಇದೆ. ಇದು ಪೂರ್ವಾರ್ಧ. ನಮಸ್ತುಂಗ ಶಿರಶ್ಚುಂಬಿ, ಆ ಶಿರಸ್ಸಿನಲ್ಲಿ ಚುಂಬಿಸುತ್ತಿರತಕ್ಕಂತಹ ಮನೋಜ್ಞವಾದಂತಹ ಚಂದ್ರನ ಕಲೆ ಏನಿದೆ, ಚಂದ್ರ ಏನಿದ್ದಾನೆ ಅದೇ ಒಂದು ಚಾಮರದಂತೆ ಇದೆ. ಅಂತಹ ಚಂದ್ರನನ್ನೇ ಚಾಮರವಾಗಿ ಉಳ್ಳ ಆ ಪರಮೇಶ್ವರನಿಗೆ ನಮಃ, ನಮಸ್ಕಾರವು. ಉತ್ತರಾರ್ಧದಲ್ಲಿ ಮತ್ತೊಂದು ಭಗವಂತನ ಗುಣವನ್ನ ಹೇಳಿದ್ದಾರೆ. ಏನದು? ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಅತ್ಯಂತ ಸೊಗಸಾದಂತಹ ರೂಪಕಾಲಂಕಾರ, ಅತ್ಯಂತ ಸೊಗಸಾದ ರೂಪಕಾಲಂಕಾರ. ಭಗವಂತ ನಗರವನ್ನ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಂತೆ. ತ್ರೈಲೋಕ್ಯ ನಗರಾರಂಭ, ಮೂರೂ ಲೋಕವನ್ನ ನಿರ್ಮಾಣ ಮಾಡಬೇಕು, ತ್ರೈಲೋಕ್ಯ ನಗರ ಆರಂಭ. ಅವನಿಗೆ ಅಂತಹ ಯೋಗ್ಯತೆ ಏನು, ಅರ್ಹತೆ ಏನು ಅಂತ ಕೇಳಿದಾಗ ಒಬ್ಬ ಕವಿ ಅದನ್ನು ಚೆನ್ನಾಗಿ ಸ್ಪಷ್ಟಪಡಿಸ್ತಾನೆ. ಏನು ಪರಮೇಶ್ವರನ ಅಸಾಧಾರಣವಾದ ಯೋಗ್ಯತೆ, ಅನಿತರವಾದ ಯೋಗ್ಯತೆ ಅಂತಂದ್ರೆ ಅವನು ಹೇಳ್ತಾನೆ, ಏಕೈಶ್ವರ್ಯ ಸ್ಥಿತೇಪಿ, ಏಕೈಶ್ವರ್ಯ ಸ್ಥಿತೇಪಿ ಪ್ರಣತ ಬಹುಫಲೆ ಯಸ್ವಯಂ ಕೃತ್ತಿವಾಸಾಹ. ಭಗವಂತ ಹಲವಾರು ರೀತಿಯ ಐಶ್ವರ್ಯಗಳನ್ನ ದಯಪಾಲಿಸ್ತಾನೆ, ಅಷ್ಟೈಶ್ವರ್ಯಗಳನ್ನ. ಏಕೈಶ್ವರ್ಯ, ಏಕೈಶ್ವರ್ಯ ಅಂದ್ರೆ ಏಕ ಅಂದ್ರೆ ಒಂದು ಅನ್ನುವ ಅರ್ಥವಲ್ಲ, ಅದ್ವಿತೀಯವಾದ, ಸರಿಸಾಟಿ ಇಲ್ಲದ ಅನುಪಮವಾದಂತಹ ಐಶ್ವರ್ಯವೇನಿದೆ, ಏಕೈಶ್ವರ್ಯ ಸ್ಥಿತೇಪಿ, ತನ್ನ ಸುತ್ತಮುತ್ತಲೂ ಹರಡಿ ಚೆಲ್ಲಾಪಿಲ್ಲಿಯಾಗಿರ್ತಕ್ಕಂತಹ ಐಶ್ವರ್ಯಗಳಿವೆ, ಆ ಐಶ್ವರ್ಯದ ಮಧ್ಯದಲ್ಲಿ ಇದ್ದಾನೆ. ಏಕೈಶ್ವರ್ಯ ಸ್ಥಿತೇಪಿ, ಅಷ್ಟು ಸಮೃದ್ಧನಾದಂಥವನಾಗಿದ್ದರೂ ಕೂಡ ಪ್ರಣತ ಬಹುಫಲೆ, ಯಾರು ಅವನನ್ನ ಶ್ರದ್ಧೆಯಿಂದ, ನಂಬಿಕೆಯಿಂದ, ಭಕ್ತಿಯಿಂದ ಆರಾಧನೆ ಮಾಡ್ತಾರೆ, ಪ್ರಣತ ನಮಿಸುವವರಿಗೆ ಬಹುಫಲೆ. ಚೌಕಾಸಿ ಮಾಡಲ್ಲ, ಇವತ್ತೊಂದಿಷ್ಟು ಕೊಡ್ತೀನಿ, ನಾಳೆ ಮತ್ತೊಂದು ಕೊಡ್ತೀನಿ, ಅವನ ಸ್ವಭಾವ ಏನೋ ನೋಡೋಣ, ಆಮೇಲೆ ಪೂರ್ತಿ ಕೊಡೋಣ, ಹಾಗಿಲ್ಲ ಅವನಿಗೆ. ಯಾರು ಅವನಿಗೆ ತ್ರಿಕರಣ ಪೂರ್ವಕವಾಗಿ ನಮಸ್ಕಾರ ಮಾಡ್ತಾರೆ, ಅಚಾನಕ್ಕಾಗಿ ಪೂರ್ತಿಯಾದಂತಹ ನಾನಾ ರೀತಿಯಾದ ಬಹುಫಲವನ್ನು ಕೊಡ್ತಾನೆ ಭಗವಂತ ಪರಮೇಶ್ವರ. ಆದ್ರೆ ಆ ಪುಣ್ಯಾತ್ಮ ಉಟ್ಕೊಂಡಿರೋದು ಏನಪ್ಪಾ ಅಂತಂದ್ರೆ ಆನೆಯ ಚರ್ಮ ಅಥವಾ ಆನೆಯ ತೊಗಲು. ಏಕೈಶ್ವರ್ಯ ಸ್ಥಿತೋಪಿ ಅದ್ವಿತೀಯವಾದಂತಹ ಐಶ್ವರ್ಯಕ್ಕೆ ತವರಾಗಿದ್ದರೂ ಕೂಡ ಪ್ರಣತ ಬಹುಫಲೆ, ಭಕ್ತರಿಗೆ ಅಪಾರ ರೀತಿಯಾದಂತಹ ಫಲವನ್ನು ಕೊಡುತ್ತಾದರೂ ಕೂಡ ಯಸ್ವಯಂ ಕೃತ್ತಿವಾಸಾಹ, ತಾನು ಮಾತ್ರ ಕೃತ್ತಿ ವಾಸ ಅಂದ್ರೆ ಆನೆಯ ತೊಗಲನ್ನ ಉಟ್ಕೊಂಡಿದ್ದಾನೆ. ಈಗ ನಮಗೆ ಜಾಸ್ತಿ ಆಯ್ತು ಕಣಪ್ಪ, ಅದು ಹೊಟ್ಟೆ ತುಂಬಾ ಆಯ್ತಪ್ಪ, ಇಟ್ಟಿರು, ಯಾರಾದ್ರೂ ಬಂದ್ರೆ ಕೊಡೋಣ, ಅಥವಾ ಯಾವ್ದೋ ಒಂದು ನಾಲ್ಕು ಪಂಚೆ ಕೊಂಡ್ಕೊಂಡ್ವಿ, ಇನ್ನೊಂದೆರಡು ಪಂಚೆ ಬಂತು, ಆಯ್ತು ಇನ್ಯಾರಿಗಾರು ಕೊಡೋಣ. ಹೀಗೆ ನಾವು ಬಳಸಿದ್ದ ಆಮೇಲೆ ನಮಗೆ ಯೋಚನೆ ಬರುತ್ತೆ. ಆದ್ರೆ ಅವನು ಹಾಗಲ್ಲ, ಏನೇನು ಪ್ರಾರ್ಥನೆ ಮಾಡ್ಕೋತಾರೆ ಎಲ್ಲವನ್ನು ಕೊಟ್ಟು ಬಿಟ್ಟು ತಾನು ಮಾತ್ರ ಒಂದು ಆನೆ ಚರ್ಮವನ್ನ ಉಟ್ಕೊಂಡಿದ್ದಾನೆ. ಯಸ್ವಯಂ ಕೃತ್ತಿವಾಸ, ಇದು ಅವನ ಯೋಗ್ಯತೆ. ಎರಡನೇ ಯೋಗ್ಯತೆ ಹೇಳ್ತಾರೆ ಅವನು, ಕಾಂತಾ ಸಮ್ಮಿಶ್ರ ದೇಹೋಪಿ, ಕಾಂತಾ ಸಮ್ಮಿಶ್ರ ದೇಹೋಪಿ ಅವಿಷಯ ಮನಸಾಂ ಯಃ ಪರಸ್ತಾದ್ ಯತೀನಾಂ. ಭಗವಂತನಿಗೆ ಇನ್ನೊಂದು ಹೆಸರು ಅರ್ಧನಾರೀಶ್ವರ ಅಂತ. ಅಂದ್ರೆ ತನ್ನ ದೇಹದಲ್ಲಿ ಉಮೆಗೆ ಅರ್ಧ ಭಾಗವನ್ನು ಕೊಟ್ಟಂತಹ ಮಹಾತ್ಮ ಅಂತ. ಅಂದ್ರೆ ಅವಿನಾಭಾವ ಸಂಬಂಧ. ಕಾಂತಾ ಸಮ್ಮಿಶ್ರ ದೇಹೋಪಿ, ಮನೋಹರಳಾದಂತಹ ತನ್ನ ಮಡದಿಯೊಂದಿಗೆ ಸಮ್ಮಿಶ್ರ, ಚೆನ್ನಾಗಿ ಬೆರಕೆಯಾದಂತಹ ದೇಹವುಳ್ಳವನಾಗಿದ್ದಾನೆ. ಸಮ್ಮಿಶ್ರ ಅಂದ್ರೆ ಇಂಗ್ಲಿಷಲ್ಲಿ ಹ್ಯಾಪಿ ಬ್ಲೆಂಡೆಡ್ ಅಂತ ಕರೀತಾರೆ, ಕಲಬೆರಕೆ ಅಲ್ಲ ಅದು. ಅತ್ಯಂತ ಹಾಲು ಜೇನುಗಳು ಮಧುರವಾಗಿ ಕಲಸಿ ಹೋದ ಹಾಗೆ ಉಮೆಯ ಶರೀರದಲ್ಲಿ ಶಿವ, ಶಿವನ ಶರೀರದಲ್ಲಿ ಉಮೆ, ಈ ಅರ್ಧನಾರೀಶ್ವರದ ಕಲ್ಪನೆ. ಕಾಂತಾ ಸಮ್ಮಿಶ್ರ ದೇಹೋಪಿ. ಯಾವುದೋ ಒಂದ್ ಕಡೆ ಪೇಪರ್ ಓದ್ತೀವಿ, ಇಂತಹ ಜಾಗದಲ್ಲಿ ಇಂಥ ತಿಂಡಿ ಮಾಡ್ತಾರೆ ಇವತ್ತು, ಅದ್ರಲ್ಲಿ ಯಾವುದೋ ಒಂದು ಅಂಗಡಿ ಪಾನಿಪುರಿ ಮಾಡ್ತಾರೆ ಇವತ್ತು, ಪುರ್ಸತ್ ಮಾಡ್ಕೊಂಡು ಹೋಗಿ ತಿನ್ಕೊಂಡ್ಬರ್ಬೇಕು. ಅಥವಾ ಯಾವುದೋ ಒಂದು ಅಂಗಡಿಲಿ ಒಂದು ಮಿಠಾಯಿ ಮಾಡ್ತಾರೆ, ತಿನ್ಕೊಂಬರಕ್ ಹೋಗ್ಬೇಕು. ಅಥವಾ ಯಾವುದೋ ಒಂದು ಚಿತ್ರದಲ್ಲಿ ಒಂದು ಸಿನಿಮಾ ಬರುತ್ತೆ, ನಾವು ನೋಡಿರಲಿಲ್ಲ, ಟಿಕೆಟ್ ತಗೊಂಡಿರಲಿಲ್ಲ, ಕೇಳಿದ ಕೂಡಲೇ ಕಣ್ಣು ಕಿವಿ ಎಲ್ಲ ನಮಗೆ ನೆಟ್ಕಾಗ್ಬಿಡುತ್ತೆ. ಅಷ್ಟು ನಮಗೆ ಇಂದ್ರಿಯ ಚಾಪಲ್ಯ ನಮ್ಮಂಥವ್ರಿಗೆಲ್ರಿಗೂ ಕೂಡ. ಆದ್ರೆ ಈ ಪುಣ್ಯಾತ್ಮ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡಿಲ್ಲ, ಹೆಂಡತಿ ದೇಹದೊಳಗೆ ಇವನ್ ದೇಹ, ಇವನ್ ದೇಹದೊಳಗೆ ಅವನ ದೇಹ, ಹೀಗೆ ಅತ್ಯಂತ ಸಮ್ಮಿಶ್ರವಾಗಿದ್ದರೂ ಕೂಡ ಈ ಪುಣ್ಯಾತ್ಮ ಜಿತೇಂದ್ರಿಯರಿಗೂ ಜಿತೇಂದ್ರಿಯನಾಗಿದ್ದಾನೆ. ಕಾಂತಾ ಸಮ್ಮಿಶ್ರ ದೇಹೋಪಿ ಅವಿಷಯ ಮನಸಾಂ. ಈಗ ನನ್ನ ಕಣ್ಣಿಗೆ ನೀವುಗಳೆಲ್ಲ ವಿಷಯರಾಗಿದ್ದೀರಿ, ನೀವುಗಳು ನನ್ನ ಕಣ್ಣಿಗೆ ವಿಷಯರಾಗಿದ್ದೀರಿ. ಅದೇ ರೀತಿ ಇಂದ್ರಿಯ ಸುಖಗಳು ಮತ್ತೊಂದು. ಅದು ಇವನು ಆ ಅಂತಃಕರಣ ಎಲ್ಲವನ್ನು ಕೂಡ ಶುದ್ಧವಾಗಿದ್ದುಕೊಂಡು ಯಃ ಪರಸ್ತಾದ್ ಯತೀನಾಂ, ಯಾವ ಯತಿಗಳಿದ್ದಾರೆ ಉಪವಾಸಾದಿ ವ್ರತಗಳನ್ನು ಮಾಡಿ ವರ್ಷಾನುಗಟ್ಟಲೆ ತಪಸ್ಸು ಮಾಡ್ತಾರೆ, ಅಂಥವರ ಯೋಗಿಗಳಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠನಾಗಿದ್ದಾನೆ. ಅಂದ್ರೆ ಪರಸ್ಪರ ವಿರುದ್ಧವಾದ ಧರ್ಮಗಳು ಏಕತ್ರ ಸಂಭವಿಸುವುದಿಲ್ಲ, ಏಕತ್ರ ಇರುವುದು ಒಂದ್ ಕಡೆ ಇರುವುದಿಲ್ಲ. ಕಾಳಿದಾಸ ಒಂದ್ ಕಡೆ ದಿಲೀಪ ಚಕ್ರವರ್ತಿಯನ್ನ ಹೇಳುವಾಗ ಹೇಳ್ತಾನೆ, ಜ್ಞಾನೇ ಮೌನಂ. ಹೇಗಿದ್ದ ದಿಲೀಪ ಚಕ್ರವರ್ತಿ ರಾಮನ ಪೂರ್ವಜ ಅಂತಂದ್ರೆ ತುಂಬಾ ವಿವೇಕಸ್ಥರಾಗಿದ್ದ, ತಿಳುವಳಿಕೆ ಉಳ್ಳವನಾಗಿದ್ದ, ಜ್ಞಾನಿಯಾಗಿದ್ದ. ಅದು ಯಾವತ್ತೂ ಬಡಾಯಿ ಕೂತ್ಕೊಳ್ಳಿಲ್ಲ. ಮೌನಂ, ಜ್ಞಾನೇ ಮೌನಂ.
ಕ್ಷಮಾಶಕ್ತೌ ಅತ್ಯಂತ ಸಮರ್ಥಶಾಲಿ, ಆದ್ರೆ ಸಹನಾ ಮೂರ್ತಿಯಾಗಿದ್ದ. ಈಗ ಕನ್ನಡದ ಗಾದೆ, ಎದ್ರೆ ಆಳಲ್ಲ ಅಂತ, ಹೊಡಿತೀನಿ ಹೊಡಿತೀನಿ ಇರ್ಬಾನು ಅಂತ ಖಾಲಿ ಇರಲ್ಲ. ಹಾಗಾಗ್ಬಾರ್ದು ನಮ್ಮ ಸ್ಥಿತಿ. ಅದು ದಿಲೀಪ ಚಕ್ರವರ್ತಿಯೊಳಗೆ ಕ್ಷಮಾಶಕ್ತೌ ಅತ್ಯಂತ ಸಮರ್ಥಶಾಲಿ, ಆದ್ರೆ ತಾಳ್ಮೆಯ ಮೂರ್ತಿಯಾಗಿದೆ. ಹೀಗೆ ಪರಸ್ಪರ ವಿರುದ್ಧವಾದ ಗುಣಗಳು ಆ ದಿಲೀಪ ಚಕ್ರವರ್ತಿಯಲ್ಲಿ ಅನ್ಯೋನ್ಯ ಸಹೋದರರಂತೆ ಇದ್ದವು ಅಂತ ಹೇಳ್ಕೊಂಡು ಬರ್ತಾನೆ. ಹಾಗೆ ಇಲ್ಲೇನಾಗಿದೆ, ಪರಮೇಶ್ವರ ಅಸಾಧಾರಣವಾದ ಐಶ್ವರ್ಯಕ್ಕೆ ಅಧಿಪತಿಯಾಗಿದ್ದರೂ ಕೂಡ ತಾನು ಮಾತ್ರ ಆನೆಯ ಚರ್ಮವನ್ನು ಉಡ್ತಾನೆ. ಮತ್ತೆ ತನ್ನ ಹೆಂಡತಿಯೊಂದಿಗೆ ದೇಹ ಬೆಸಿಗೆ ಆಗಿದ್ದರೂ ಕೂಡ, ಅರ್ಧನಾರೀಶ್ವರ ಆಗಿದ್ದರೂ ಕೂಡ ಅವನ ಮನಸ್ಸು ಜಿತೇಂದ್ರಿಯರಿಗಿಂತ ಯತಿಗಳಿಗಿಂತಲೂ ಕೂಡ ಪರಸ್ತಾತ್, ಅವ್ರನ್ನೆಲ್ಲ ಬಿಸಾಕ್ ಹಾಕ್ಬಿಡು ಅಂತ. ಆ ಯೋಗಿಗಳು ಅಂತ ಯಾರಿದ್ದಾರೆ ಅವ್ರ ಗಾಳಿ ಲೆಕ್ಕಕ್ಕೆ ಇಲ್ಲ, ಎಲ್ಲ ಹಾರ್ಕೊಂಡು ಹೋಗಿದ್ದಾರೆ ಈ ಪರಮೇಶ್ವರನ ಜಿತೇಂದ್ರಿಯತ್ವ ಅಂತ ಹೇಳಿದ್ರು. ಮೂರನೇ ಗುಣ ಹೇಳ್ತಾನೆ, ಆ ಕಾಂತ ಸಮ್ಮಿಶ್ರ ದೇಹೋಪ್ಯವಿಷಯ ಮನಸಾಂ ಯಃ ಪರಸ್ತಾದ್ಯತೀನಾಂ ಅಷ್ಟಾಭಿಹಿ ಯಸ್ಯ ಕೃತ್ಸ್ನಂ ಜಗದಪಿ ತನು ಬಿಭ್ರತೋ ನಾಭಿಮಾನಃ. ಭಗವಂತನಾದ ಪರಮೇಶ್ವರನಿಗೆ ಅಷ್ಟಮೂರ್ತಿ ಅಂತ ಇನ್ನೊಂದು ನಾಮಾಂತರ ಉಂಟು. ಅವನಿಗೆ ಪಂಚಭೂತಗಳು, ಪೃಥ್ವಿ ತೇಜಸ್ ವಾಯುವಾದಿಗಳ ಪಂಚಭೂತಗಳು, ಸೂರ್ಯ ಮತ್ತು ಚಂದ್ರರು, ಯಾಗ ಮಾಡತಕ್ಕಂತಹ ಯಜಮಾನ, ಇವರನ್ನ ಈ ಎಂಟು ರೂಪದಲ್ಲಿ ಸಾಕ್ಷಾತ್ ಶಿವನಿದ್ದಾನೆ ಅಂತ ಶ್ರುತಿ ಸ್ಮೃತಿ ಎಲ್ಲವೂ ಕೊಂಡಾಡ್ತವೆ ಅಷ್ಟಮೂರ್ತಿ ಅಂತ ಹೇಳಿ. ಹೀಗೆ ಅಷ್ಟಾಭಿಹಿ ತನುಭಿಹಿ, ಪರಮೇಶ್ವರ ಈ ತನ್ನ ಎಂಟೂ ರೂಪಗಳಿಂದ ಜಗತ್ತನ್ನ ಅಹೋರಾತ್ರಿ ಕಾಪಾಡ್ತಾ ಇದ್ದಾನೆ, ಕಾಪಾಡ್ತಾ ಇದ್ದಾನೆ. ಆದ್ರೆ ಎಲ್ಲೂ ಕೂಡ ಒಂದು ಸೂಜಿಯ ಮೊನೆಯಷ್ಟು ಕೂಡ ಅವನಲ್ಲಿ ನಾನ್ ಮಾಡಿದೆ, ನಾನ್ ಕಿಸ್ದೆ, ನಾ ತಂದು ಹಾಕಿದ್ದು, ನನ್ನಿಂದಾಗಿದ್ದು ಯಾವ ಲೇಷವೂ ಇಲ್ಲ. ಅಷ್ಟಾಭಿಹಿ ಕೃಷ್ಣಾಭಿಹಿ ಜಗದಪಿ ತನುಹು, ತನು ಅಂದ್ರೆ ಶರೀರ, ಈ ಜಗತ್ತೆಲ್ಲವನ್ನೂ ಕೂಡ ತನ್ನ ಶರೀರದಿಂದ, ಅಷ್ಟಮೂರ್ತಿಯ ಶರೀರದ ಕಾಪಾಡ್ತಾ ಇದ್ರು ಕೂಡ ನಾಭಿಮಾನ, ಸ್ವಲ್ಪನೂ ಜಂಭವಿಲ್ಲ. ನಾನು ಹೇಳ್ ಕಳಿಸ್ದೆ ಅವನಿಗೆ ಕೆಲಸವಾಯ್ತು, ನಾನು ಹೇಳ್ ಕಳಿಸ್ದೆ ಅದಕ್ಕೆ ಇಲ್ಲಿ ನಾವು ಹೇಳ್ಕೊತೀವಿ, ಅದು ಕೆಲಸ ಲೋಕದ ಮರ್ಯಾದೆನೂ ಆಗುತ್ತೆ, ಕೆಲಸ ಜಂಬವೂ ಆಗುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಸುಖಸ್ಯ ದುಃಖಸ್ಯ ನಕೋಪಿ ದಾತ, ಸುಖವಾಗಲಿ ದುಃಖವಾಗಲಿ ಯಾವಾನ್ ಯಾವಾನಿಗೂ ಕೊಡುವುದಿಲ್ಲ. ಅಹಂ ಕರೋಮೀತಿ, ನಾನ್ ಹಿಂಗ್ ಮಾಡ್ತೀನಿ ಕಣೋ, ಸುಖವನ್ನಾಗಲಿ ದುಃಖವನ್ನಾಗಲಿ ಅಂದ್ರೆ ವೃಥಾಭಿಮಾನ, ಅದು ಕೇವಲ ಒಣಜಂಬ, ಶುಷ್ಕವಾದ ಜಂಬ. ಹಾಗಾದ್ರೆ ಮನುಷ್ಯನಿಗೆ ಸುಖ ಉಂಟಲ್ಲ, ದುಃಖ ಉಂಟಲ್ಲ, how do you account for all those joys and sorrows? ಸುಖ ಉಂಟು, ದುಃಖ ಉಂಟು, ಇದನ್ನೆಲ್ಲ ಹೇಗೆ ಮಾಡ್ತೀಯಪ್ಪ ಅಂತ ಶಾಸ್ತ್ರ ಹೇಳುತ್ತೆ. ಸುಖಸ್ಯ ದುಃಖಸ್ಯ ನಕೋಪಿ ದಾತ ಪರೋ ದದಾತೀತಿ ಕುಬುದ್ಧಿರೇಷ, ಇನ್ನೊಬ್ರು ಕೊಡ್ತಾರೆ ಎಂಬುದು ನ್ಯಾರೋ ಮೈಂಡೆಡ್ನೆಸ್, ಸಣ್ಣ ಬುದ್ಧಿ ಅದು. ಅಹಂ ಕರೋಮೀತಿ ವೃಥಾಭಿಮಾನ, ನಾನ್ ಮಾಡ್ತೀನಿ ಕಣಯ್ಯ ಅಂತ ಹೇಳ್ತಾನಲ್ಲ, ಅದು ಮಾಡಬಾರ್ದು ಹೇಳ್ಕೋಬಾರ್ದು ಅನ್ನೋ ಅರ್ಥವಲ್ಲ. ಈಗ ನಾವು ಏನ್ ಮಾಡ್ತೀವಿ, ದೇವಸ್ಥಾನಕ್ಕೂ ಟ್ಯೂಬ್ಲೈಟ್ ಕೊಡ್ತೀವಿ. ಆ ಟ್ಯೂಬ್ಲೈಟ್ ಕೊಟ್ಬಿಟ್ಟು ಏನ್ ಮಾಡ್ತೀವಿ, ರೆಡ್ ಪೇಂಟ್ ಅಲ್ಲಿ ಬರ್ಸ್ತೀವಿ, ಇಂಥವನಿಂದ ಇದು ದಾನವಾಗಿದ್ದು ಅಂತ. ಜಗತ್ತನ್ನೇ ಕೊಟ್ಟಂತವನಿಗೆ ಟ್ಯೂಬ್ಲೈಟ್ ಕಟ್ಕೊಂಡು ಏನಾಗಬೇಕಾಗಿದೆ ಅವನಿಗೆ? ಆದ್ರಿಂದ ಅಹಂ ಕರೋಮೀತಿ ವೃಥಾಭಿಮಾನ, ನಾನು ಕರ್ತೋನಿ ಎಂಬತಕ್ಕಂತಹದ್ದು ಕೇವಲ ಒಣಜಂಬ.
ಹಾಗೆ ಸುಖ ದುಃಖಗಳಿಗೆ ಕಾರಣವೇನಪ್ಪಾ ಅಂದ್ರೆ ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಃ. ಹೇಗೆ ಹೂವನ್ನು ತಗೊಂಡು ದಾರದಿಂದ ಒಂದೊಂದಾಗಿ ಪೋಣಿಸ್ತಿರೋ ಅದೇ ರೀತಿ ಪ್ರತಿಯೊಂದು ಜೀವಿಗಳು ನಾವುಗಳೆಲ್ಲರೂ ಕೂಡ ಏನೋ ಯಾವುದೋ ಜನ್ಮದ ಪುಣ್ಯವಿತ್ತು ನಮ್ಮೆಲ್ಲರಿಗೂ ಕೂಡ. ಇಷ್ಟು ಇಲ್ಲೆಲ್ಲ ಪರಸ್ಪರ ಸೇರಿದೀವಿ, ನಿಮ್ಮ ನಾವು ನೋಡ್ತಿದ್ವಿ, ನಮ್ಮನ್ನು ನಾವು ನೋಡ್ತಿದ್ವಿ. ಎಲ್ಲೋ ಒಂದ್ ಕಡೆ ಅಯ್ಯೋ ಅಮ್ಮ ಅಪ್ಪ ಅಂತಲೋ, ಅಥವಾ ಆ ಮಗನೇ ಈ ಮನೆ ಅಂತಲೋ, ಅಥವಾ ಯುದ್ಧ ಮಾಡುದು ಯಾವುದೂ ಇಲ್ಲ. ಭಗವಂತನ ದಯೆಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಕ್ಷಣಕಾಲ ಒಂದು ಒಳ್ಳೆಯ ಸಂದರ್ಭದಲ್ಲಿ ಇದ್ದೇವೆ. ಆ ಕಾರಣ ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಃ. ಲೋಕಃ ಜನರು ಸ್ವಕರ್ಮ, ತಾವು ಮಾಡಿರ್ತಕ್ಕಂತಹ ಧರ್ಮ ಅಧರ್ಮ ಪಾಪ ಪುಣ್ಯಗಳೇನಿವೆ ಅದರಿಂದ ಹೆಣೆಯಲ್ಪಟ್ಟಿದ್ದಾರೆ ಕಣಪ್ಪ. ಹಾಗೆ ಇಲ್ಲೇನಾಗಿದೆ, ಸಣ್ಣ ಜಗತ್ತೆಲ್ಲವನ್ನೂ ಕೂಡ ಸೃಷ್ಟಿ ಮಾಡಿದರೂ ಕೂಡ ನಾಭಿಮಾನ, ಅವನಿಗೆ ಯಾವ ಅಹಂಕಾರವೂ ಇಲ್ಲ. ಅಂತಹ ಆ ಪರಮೇಶ್ವರ ನಮ್ಮ ಮಾರ್ಗದಲ್ಲಿ ಅಡ್ಡಿಯಾಗಿರತಕ್ಕಂತಹ ಅಜ್ಞಾನವನ್ನು ನಿವಾರಣೆ ಮಾಡಲಿ ಅಂತ ಕಡೇ ಪಾದ ಸನ್ಮಾರ್ಗಾಲೋಕನಾಯ. ಆಲೋಕ ಅಂದ್ರೆ ನೋಡುವಿಕೆ, ಆಲೋಕ ಅಂದ್ರೆ ಬೆಳದಿಂಗಳು, ಆಲೋಕ ಅಂದ್ರೆ ಬೆಳಕು. ಸನ್ಮಾರ್ಗ ಆಲೋಕನಾಯ, ಸನ್ಮಾರ್ಗವನ್ನು ನೋಡುವುದಕ್ಕಾಗಿ ವ್ಯಪನಯತು, ದೂರ ಮಾಡಲಿ. ಯಾವುದನ್ನ ದೂರ ಮಾಡಬೇಕು ಭಗವಂತ? ತಾಮಸೀಂ ವೃತ್ತಿಂ, ನಮ್ಮಲ್ಲಿರ್ತಕ್ಕಂತಹ ತಾಮಸಿ ವೃತ್ತಿ ಏನಿದೆ, ಅಜ್ಞಾನವೇನಿದೆ, ಹುಂಬತನವೇನಿದೆ, ಅದು ಸನ್ಮಾರ್ಗಕ್ಕೆ ಅಡ್ಡಿಯಾಗಿರ್ತಕ್ಕಂತಹದ್ದು ಅಂತ ಹೇಳಿ ಆ ಭಗವಂತನ ಅರ್ಹತೆಯನ್ನ ಕವಿ ತೋರಿಸ್ಕೊಟ್ಟಿದ್ದಾನೆ. ಏಕ ಈಶ್ವರೀಯ ಸ್ಥಿತೋಪಿ ಪ್ರಣತ ಬಹುಫಲೆ ಯಸ್ವಯಂ ಕೃತ್ತಿವಾಸಾಃ ಕಾಂತಾ ಸಮ್ಮಿಶ್ರ ದೇಹೋಪಿ ಅವಿಷಯ ಮನಸಾಂ ಯಃ ಪರಸ್ತಾದ್ ಯತೀನಾಂ ಅಷ್ಟಾಭಿರಿ ಯಸ್ಯ ಕೃತ್ಸ್ನಂ ಜಗದಪಿ ತನುಭಿಃ ಬಿಭ್ರತೋ ನಾಭಿಮಾನಃ ಸನ್ಮಾರ್ಗಾಲೋಕನಾಯ ವ್ಯಪನಯತು ಸ ವಸ್ತಾಮಸೀ ಈಶಃ ಅಂತ. ಅಂತಹ ಭಗವಂತನನ್ನ ಇಲ್ಲಿ ವೇದಮೂರ್ತಿ ಬ್ರಹ್ಮಶ್ರೀ ಚೌಡಂಭಟ್ಟರು ಆ ಬಾಣಭಟ್ಟನ ಶ್ಲೋಕವನ್ನು ಆಯ್ದುಕೊಂಡು ಸಾದರಪಡಿಸಿದ್ದಾರೆ. ಈ ಕಡೆಯ ವಾಕ್ಯ ಏನಪ್ಪಾ ಅಂದ್ರೆ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಭಗವಂತ ಮೂರು ಲೋಕವನ್ನ ನಗರ ಅಂತ ಕಲ್ಪನೆ ಮಾಡಿಕೊಂಡು ಅದರ ನಿರ್ಮಾಣಕ್ಕೋಸ್ಕರ ಆಸೆ ಪಟ್ಟನಂತೆ, ಅಪೇಕ್ಷೆ ಪಟ್ಟನಂತೆ. ಆ ಅಪೇಕ್ಷೆ ಪಟ್ಟಾಗ ಏನಾಯ್ತು? ಗುದ್ಲಿ ಪೂಜೆ, ಅಡಿಪಾಯ ಪೂಜೆ, ಬುನಾದಿ, ಶಂಕುನ್ಯಾಸ ಇವೆಲ್ಲ ಹೇಳ್ತೀವಲ್ಲ, ಅದೇ ರೀತಿಯಾಗಿ ಇವನು ಕೂಡ ಗುದ್ಲಿ ಪೂಜೆ, ಅಡಿಪಾಯ ಎಲ್ಲದನ್ನು ಭಗವಂತ ಮಾಡಿಕೊಟ್ಟ. ಇವನ ಸ್ವರೂಪವೇನು, ಇವನ ಅಧಿಕಾರವೇನು, ಇವನ ಜವಾಬ್ದಾರಿ ಏನು ಪರಮೇಶ್ವರ ಅಂತಂದ್ರೆ ಮೂರೂ ಲೋಕವು ನೆಟ್ಟಿಗೆ ನಿಂತ್ಕೊಳ್ಬೇಕು. ಅದು ಪ್ರಳಯಾವರ್ತೆ ಆಗೋದು ನಮಗೆ ಗೊತ್ತಿ, ನಮ್ಮ ಬುದ್ಧಿಗೆ ನಿಲುಕದ ವಿಚಾರ. ಆ ಕಾರಣ ಮೂರೂ ನಗರಗಳು ಹಲವಾರು ವರ್ಷಗಳ ಕಾಲ ಚೆನ್ನಾಗಿ ನಿಲ್ಲಬೇಕು ಎಂಬುದಾಗಿ ಏನ್ ಮಾಡ್ಕೊಂಡು ಅಂತಂದ್ರೆ ಇವನು ಅಡಿಪಾಯ ಹಾಕಿ ತಾನು ಹೆಗಲನ್ನು ಕೊಟ್ಟು ಪ್ರಧಾನವಾದಂತಹ ತೊಲೆಯಾಗಿ ಕಂಬವಾಗಿ ನಿಂತುಕೊಂಡ ಭಗವಂತ. ತ್ರೈಲೋಕ್ಯ ನಗರಾರಂಭ ಮೂರೂ ಲೋಕಗಳೆಂಬ ನಗರವನ್ನ ಆರಂಭ ನಿರ್ಮಾಣ ಮಾಡುವುದಕ್ಕಾಗಿ ಮೂಲಸ್ತಂಭಾಯ ಶಂಭವೇ. ಆ ಭಗವಂತ ಮೂಲಸ್ತಂಭವಾಗಿ ನಿಂತುಕೊಂಡು ಕಾಪಾಡುತ್ತಾ ಇದ್ದಾನೆ. ಮೂಲ ಬುನಾದಿಯಾಗಿರ್ತಕ್ಕಂತಹ, ಮುಖ್ಯವಾಗಿರ್ತಕ್ಕಂತಹ, ಪ್ರಧಾನವಾಗಿರ್ತಕ್ಕಂತಹ, ಅಡಿಪಾಯವಾಗಿರ್ತಕ್ಕಂತಹ, ಸ್ತಂಭವಾಗಿರ್ತಕ್ಕಂತಹ ಶಂಭು ಯಾರಿದ್ದಾರೆ ಅಂಥವನಿಗೆ ನಮಸ್ಕಾರ ಅಂತ. ಪದ್ಯದಲ್ಲಿ ಅವನು ಚಂದ್ರ ಚಾಮರ ಚಾರವೇ, ಎಲ್ಲ ಚಕಾರಗಳ ಅನುವೃತ್ತಿ ಮಾಡಿದ ಅನುಪ್ರಾಸ ಅಲಂಕಾರದಲ್ಲಿ ಚಂದ್ರ ಚಾಮರ ಚಾರವೇ. ಅದೇ ರೀತಿಯಾಗಿ ಮೂಲ ಸ್ತಂಭಾಯ ಶಂಭವೇನು ಸ್ತಂಭ ಶಂಭು. ಅಲ್ಲಿ ಶಂಭುವನಿಗೆ ಶಿವ ಹೇಳ್ಬೋದಾಗಿತ್ತು, ಪಿನಾಕಿ ಹೇಳ್ಬೋದಾಗಿತ್ತು, ಮತ್ತೊಂದು ಹೇಳ್ಬೋದಾಗಿತ್ತು. ಆದ್ರೆ ಪದ್ಯ ರಮ್ಯವಾಗಿರಲಿ ಅಂತ ತಿಳ್ಕೊಂಡು ನಮಸ್ತುಂಗ ಶಿರಶ್ಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಸುಮ್ಮನೆ ವಿಚಾರ ವಿನಿಮಯ ಮಾಡ್ಕೋತಿದ್ದೆ. ಇದೇ ಸಿದ್ಧಾಂತವಲ್ಲ. ಆದ್ರಿಂದ ಅದು ಎಲ್ಲದಕ್ಕೂ ಹೆಚ್ಚಿನದಾಗಿ ಅವತ್ತಿನ ಕಾಲಕ್ಕೆ ಆ ಮಹಾತ್ಮರು.